ಯಶೋದ, ಎಷ್ಟೊತ್ತ ಬಾ, ಎಷ್ಟೊತ್ತು ಕೂಡ್ಲ ನಾನು? ಯಶೋದ, ಹೋಗು, ಏನೇನು ಮಾಡೋದೈತೆ ಮಾಡಿ ಕಳಿಸ್ಬಿಡು ಮರ, ನಾ ಹೊರಗೆ ಹೋಗ್ಬೇಕು. ಏನು ಹಿಡ್ಕೊಂಡು ಕುಂತಿರ್ತೀರ ನೀವು? ಏನು ಸುದ್ದಿ ಹೆಣ್ಮಕ್ಳು.
ವರ್ಷಕ್ಕೆ ಒಂದು ದಿನ ರೀ, ಐದು ನಿಮಿಷ ಕುಂದ್ರಾಕ ನಾ ಒಲ್ಲೆ ಒಲ್ಲೆ ಅಂತೀರಲ್ಲ. ಹಾಂ, ನಿಮ್ಮ ಕುಂದರ್ರಿ.
ಹೋಗಿ ಹೋಗಿ ಜಲ್ದಿ ತೊಂಬ, ಏನೇನು ತೊಂಬಂದು ಮಾಡ್ತಿ ಮಾಡಿ.
ಪೂಜೆ ಮಾಡತ್ನ, ಐದು ನಿಮಿಷ ಕುಂದಿರಿ, ಐದು ನಿಮಿಷನೇ ಮಾಡಿ ಕಳ್ಸಿ ಬಿಡ್ತೀನಿ ನಿಮ್ಗೆ. ಮಮ್ಮಿ, ಇದು ಏನು ಮಾಡತ್ತಿ ಪಪ್ಪನ ಕಾಲಿಗೆ? ಏನಿಲ್ಲವ, ಪೂಜೆ ಮಾಡತ್ತೀನಿ. ಪೂಜೆ ಯಾವ ಪೂಜೆ? ಇದಕ್ಕೆ ಭೀಮನ ಅಮಾವಾಸ್ಯೆ ಪೂಜೆ ಅಂತ ಕರೀತಾರೆ. ಪ್ರತಿ ವರ್ಷ ಬರ್ತೈತಿ ಇದು, ಕಡೀದ ಆಷಾಢ ಲಾಸ್ಟ್ ಬರ್ತೈತಿ. ಹಾಂ, ಭೀಮನ ಅಮಾವಾಸ್ಯೆ ಅಂತ ಅಂದ್ರೆ ಮದುವೆ ಆದ ಹೆಣ್ಮಕ್ಳು ತಮ್ಮ ಗಂಡಗೆ ಪಾದ ಪೂಜೆ ಮಾಡಬೇಕು. ನೀರು ನೀರ್ಲೆ ನೀರ ಫಸ್ಟ್ ಹಾಕಿ ಕಾಲು ತೊಳಿಬೇಕು. ಆಮೇಲೆ ಅರಿಶಿನ ಕುಂಕುಮ ಹೂವು ಏರಿಸಿ ನಮಗೆ ಗಂಡನ ಆಯುಷ್ಯ ಆರೋಗ್ಯ ಅವ ಯಶಸ್ಸು ಗಳಿಸ್ಲಿ ಜೀವನದಾಗ ಅಂತಂದು ನಂಬಿಕೆ ಇಟ್ಟು ಅದನ್ನು ಪೂಜೆ ಮಾಡಬೇಕು. ಅಂದ್ರೆ ಈಗ ನಾವು ಹೆಣ್ಮಕ್ಳು ಅಷ್ಟೇ ಅಲ್ಲ, ಮದುವೆ ಆದ ಹೆಣ್ಮಕ್ಳು ಅಷ್ಟೇ ಅಲ್ಲ, ಮದುವೆ ಆಗ್ಲಾರ್ದ ಹೆಣ್ಮಕ್ಳು ಇದನ್ನು ಪೂಜೆ ಮಾಡ್ತಾರೆ. ಎದಕ್ಕಂದ್ರೆ ಅವರಿಗೆ ಮುಂದೆ ಚಲೋ ಗಂಡು ಸಿಗಲಿ, ಮತ್ತು ಅಕಸ್ಮಾತ್ ಅವ್ರಿಗೆ ಏನಾರ ಅಣ್ಣ ತಮ್ಮ ಇದ್ರೆ ಅವರು ಜೀವನದಾಗ ವೃದ್ಧಿ ಹೊಂದಲಿ ಅಂತ ಅನ್ನೋ ಕಾರಣಕ್ಕೆ ಇದನ್ನು ಪೂಜೆ ಮಾಡ್ತಾರೆ. ಏನಂದ್ರೆ ಶಿವ ಪಾರ್ವತಿನೇ ಇದಕ್ಕಿದು ಮೇನ್. ಆಮೇಲೆ ಏನು ಮಾಡ್ತಾರೆ, ಉಪವಾಸ ಮಾಡ್ತಾರೆ. ಉಪವಾಸ ಮಾಡಿ ನನಗೆ ಮುಂದ್ಗೆ ಚಲೋ ಗಂಡು ಸಿಗಲಿ, ನಮ್ಮ ಅಣ್ಣ ತಮ್ಮಗ ಒಳ್ಳೇದಾಗಲಿ ಹಿಂಗೆ ಆಚರಿಸ್ತಾರೆ. ನಾವು ಮದುವೆ ಆದ ಹೆಣ್ಮಕ್ಳು ಏನು ಮಾಡ್ತೀವಂದ್ರೆ ಗಂಡನ ಪಾದ ಪೂಜೆ ಮಾಡಿ ಗಂಡಗೆ ಒಳ್ಳೇದಾಗಲಿ, ಅವನಿಗೆ ಆಯುಷ್ ಆರೋಗ್ಯ ಎಲ್ಲ ಚಲೋ ಆಗಲಿ, ಅವನ ಆಯುಷ್ ಆರೋಗ್ಯ ವೃದ್ಧಿ ಆಗಲಿ, ಜೀವನದಾಗ ಜೀವನದಾಗ ಅವರು ಏನು ಸಕ್ಸಸ್ ಆಗಲಿ, ಅಂದ್ರೆ ಏನಾರೇ ಒಂದು ಏನೇ ಒಂದು ಕಾರ್ಯ ಇದ್ರೂ ಅದು ಸಕ್ಸಸ್ ಆಗಲಿ, ಅವ್ರು ಅಂದ್ಕೊಂಡಿದ್ದಾಗಲಿ, ನಮ್ಮ ಸಂಸಾರ ಚಂದ ಇರಲಿ ಅಂತಂದು ನಾವು ಇದನ್ನು ಭೀಮನ ಅಮಾವಾಸ್ಯೆ ಪೂಜೆ ಮಾಡ್ತೀವವ. ನೀನು ನಾಳೆ ಮದುವೆ ಅಕ್ಕೆಲ್ಲ, ಅವಾಗ ನೀನು ಮಾಡಕತ್ತೆ ಅಂತ. ಹಾಂ, ಇಲ್ಲಾಂದ್ರೆ ಇನ್ನೊಂದು ಸ್ವಲ್ಪ ದೊಡ್ಡಕ್ಕಿಗಿಂದ ನಾ ಮಾಡಿಸ್ತೀನಿ ನಿನಗೆ, ನಿನಗೂ ಚಲೋ ಗಂಡು ಸಿಗಲಿ. ಹಾಂ ಹ್ಞೂ ಹ್ಞೂ ರೀ, ಆಶೀರ್ವಾದ ಮಾಡಿರಿ ಚಂದಗ.
ಯಶೋದ, ನೀ ಅನ್ಕೊಂಡಿದ್ದೆಲ್ಲ ಆಗಲಿ, ದೀರ್ಘ ಸುಮಂಗಲೀ ಭವ, ಎಲ್ಲರಿಗೂ ಒಳ್ಳೇದು ಮಾಡಲಿ, ನೀ ನಂಬಿದ್ದೇವ್ರು. ಆಯ್ತಿಲ್ಲ, ನಾ ಹೋಗ್ಲೇನು?
ಇರ್ರಿ ಇರ್ರಿ, ಅಷ್ಟೇ ಅರ್ಜೆಂಟ್ ಮಾಡ್ತೀರಿ, ಆರತಿ ಒಂದು ಮಾಡಿಬಿಡ್ತೀನಿ.
ಮಾಡಿ ಪಟ್ಟನೆ ಮಾಡ್ಬಿಡು, ನನ್ನ ಕೆಲಸದ ಅರ್ಜೆಂಟ್ ಕೆಲಸದ ನಾನು. ಆಯ್ತು, ಹೇಳೆ.
ಹೇಳತ್ರಿ, ಇನ್ನೊಂದು ಸರ್ತಿ ಆಶೀರ್ವಾದ ಮಾಡಿಬಿಡ್ರಿ. ಹಾಂ,
ಮಾಡಿ ಮಾಡಿ ಪಟ್ಟನೆ ಮಾಡಿ ಮಾಡಿ. ಸುಮತಿ ಸುಮತಿ ಶ್ರೀಮತಿ, ಸುಮತಿ ಸುಮತಿ ಶ್ರೀಮತಿ, ಆರು ಗುಣಗಳೇ ನಿನಗಾರತಿ, ಮನಕೆ ಒಡತಿ ಮನೆಗೆ ಗರತಿ, ಸುಮತಿ ಸುಮತಿ ಶ್ರೀಮತಿ, ಆರು ಗುಣಗಳೇ ನಿನಗಾರತಿ. ದೀರ್ಘ ಸುಮಂಗಲೀ ಭವ. ಆಯ್ತಾ? ಈಗ ಮನಸ್ಸು ಶಾಂತಿ ಆಯ್ತಿಲ್ಲ ನಿನಗೆ?
ಹ್ಞೂ, ಈಗ ಸಮಾಧಾನ ಆಯ್ತು ನೋಡ್ರಿ ನಂಗೆ. ಪೂರಾ ಪೂಜೆ ಮುಗೀತು, ಈಗ ಸಮಾಧಾನ. ನೀವು ಈಗ ಎಲ್ಲರೇ ಹೋರಿ. ನಾಷ್ಟ ಮಾಡಿರಿಲ್ಲ? ನಾಷ್ಟ ಮಾಡಿರಿಲ್ಲ? ನಾಷ್ಟ ಮಾಡಿಲ್ಲ ಅಂದ್ರೆ ಮಾಡಿ ನಡೀರಿ. ನಾ ಹಾಕಿಟ್ಟಿದ್ದೆ, ನೀವು ತಿಂದಿರ ಇಲ್ಲ ನಾನು ನೋಡಿಲ್ಲ. ಇಲ್ಲಾಂದ್ರೆ ಮಾಡೇ ಹೋಗ್ರಿ ನೀವು, ಹಂಗೆ ಬಿಡೋದಿಲ್ಲ. ಮಾಡಿ ಗುಳಿಗೆ ತೊಗೊಂಡು ಹೋರಿ ನೀವು.
ಇಲ್ಲ ಮರ, ನಂದು ಅರ್ಜೆಂಟ್ ಕೆಲಸ ಐತಿ, ಬಂದ ಮೇಲೆ ಮಾಡ್ತೀನ.
ಇಲ್ಲಿಲ್ಲ, ನೀವು ನಾಷ್ಟ ಮಾಡಿ ಗುಳಿಗೆ ತೊಗೊಂಡ್ರೆ ಹೊರಗೆ ಬಿಡ್ತೀನಿ, ನಡ್ರಿ.
ನಡಿ, ನೀ ಹೇಳಿದ್ರೆ ಬಿಡುದಿಲ್ಲ, ಬ ಕಳಿಸೋದಿಲ್ಲ. ನಡಿ, ನಾನು ನಾಷ್ಟ ಮಾಡಿ ಹೊಕ್ಕಿನಿ ನಡಿ.
ನಿಂದ್ರ ನಿಂದ್ರಿ, ಹೇಳ್ಬೇಡ್ರಿ, ಇವು ಅಷ್ಟು ತೆಗೆದು ಬಿಡ್ತೀನಿ, ಆಮೇಲೆ ಹೇಳಕತ್ರಿ ರೀ. ಅಂಕಿತಾ, ಇವು ಒಳಗೆ ಕುಂಕುಮ ಅರ್ಶಿನ ಕುಂಕುಮ ಇದು ಆರತಿ ತಂಬಿಗೆ ತೊಗೊಂಡು ನಡಿವ ಒಳಗೆ. ನಾ ನಾಷ್ಟ ತೊಗೊಂಬರ್ತೀನಿ ನಿಮ್ಮಪ್ಪ. ಹಾಂ, ಇಲ್ಲಾಂದ್ರೆ ನೀ ತೊಗೊಂಬ ನಿಮ್ಮಪ್ಪಗ ನಾಷ್ಟ, ನಾ ಇದು ಮಾಡ್ತೀನಿ. ಹ್ಞೂ, ಇಲ್ಲ ಬ ಮಮ್ಮಿ, ನಾನೇ ಒಯ್ದಿರ್ತೀನಿ, ನಾಷ್ಟ ತೊಗೊಂಬ ಪಪ್ಪಾಗ.
ಆಯ್ತಾ, ತರ್ಲೇನ? ಹಾಂ, ತೊಂಬ ಹಂಗದ ಒಳಗು ರೀ ತಗೋರಿಗ. ಅವಲಕ್ಕಿ ಐತಿ ನೋಡಿ, ತೋರ್ತೀನಿ ರೀ. ಶಾಂಗಿ ಪಾಯಸ ಹಂಗೆ ಇಟ್ಟಿರಲ್ಲ, ಮೊದಲು ಬಾಯಿ ಸಿಹಿ ಮಾಡ್ಕೊಂಡು ಆಮೇಲೆ ಅವಲಕ್ಕಿ ತಿನ್ರಿ. ಹಾಂ, ಇಲ್ಲಿ ಇಡ್ತೀನಿ ನೋಡಿ, ಹಂಗೆ ಅಲ್ಲಿ ಕೊಟ್ಟಿನಿ, ಅದನ್ನ ಹಂಗೆ ಇಟ್ಬಿಟ್ಟಾರ ಅಲ್ಲಿ ಬಾಜು.
ಇಲ್ಲ, ತಿಂತೀನಿ ಸ್ವಲ್ಪ ಒಂದು ಸ್ಪೂನ, ಅದಕ್ಕೆ ಹಂಗೆ ಇಟ್ಟಿದ್ದೆ. ತಿಂತೀನಿ, ಪೂರಾ ಚಲೋ ಆಗೈತಿ.
ಹ್ಞೂ, ತಿನ್ರಿ ತಿನ್ರಿ. ಎಷ್ಟಕ್ಕೊಂದು ತುಪ್ಪ, ಆ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲ ಹಾಕಿ ಮಾಡೀನಿ, ತಿನ್ರಿ. ಪೂರಾ ಖಾಲಿ ಮಾಡಿರಿ, ಬೇಕಾದ್ರೆ ಮತ್ತೆ ಇನ್ನೊಂದು ಸ್ವಲ್ಪ ತರ್ತೀನಿ.
ಓ ಒಲ್ಲೋ ಮರ, ಒಲ್ಲೆನಾ, ಇಷ್ಟೇ ಸಾಕಾಗೈತಿ. ಅದನ್ನೇನು ಸ್ವಲ್ಪ ಹಾಕಿ ಕೊಟ್ಟಿಯಾ ನೀ? ಪೂರಾ ಹಾಕಿ ಕೊಟ್ಟಿ. ಇದಿಷ್ಟು ಅದಿಷ್ಟು ಆಯ್ತಾ, ಬೇಕಾದ್ರೆ ನಾ ಮಧ್ಯಾಹ್ನ ಮತ್ತೆ ತಿಂತೀನಂತ, ಈಗ ಒಲ್ಲ.
ಆಯ್ತು, ಈಗ ನಾಷ್ಟ ಮಾಡಿರಿ, ನಾಷ್ಟ ಮಾಡಿಂದ ಹೋಗ್ರಿ. ಹೊಕ್ಕಿನ ಅನ್ನತ್ತಿರ್ಲ ಹೊರಗೆ, ನಾಷ್ಟ ಮಾಡಿ ಬ ನಾಷ್ಟ ಮಾಡಿ ಹೋಗ್ಬರ್ರಿ. ಮತ್ತು ಹೊಲಕ್ಕೆ ಹೋಗಿ ಹೊಂಟಿರೇನ ಈಗ? ನೀವ್ಯಾಕೆ ಹೊಕ್ಕಿರಿ? ನಾ ಹೋಗಿ ಬರ್ತೀನಾಳ.
ಏ ನನಗೇನಾಗೈತಿ, ನನಗೇನು ಅಂತದಾಗೈತಿ, ಈಗ ಆರಾಮೇ ಇದೀನಲ್ಲ. ಈಗ ನಾ ನಿನ್ನೆ ಹೋಗಿದ್ದೆ, ನೀ ಹೇಳಿದ್ರೆ ಬೈತಂತ ನಾ ಹೇಳಿಲ್ಲ, ನಿನ್ನೆ ಹೋಗಿ ಬಂದೀನಿ. ಹಂಗೆ ಮನ್ಯಾಗ ಕೂತಿರ್ ತೀರಾ ಜಡ್ಡು ಸೇರ್ತಾವ ಮೈಯಾಗವು. ಹಂಗೆ ಅಡ್ಡಾಡ್ಕೋತ ಮಾಡ್ಕೋತಿರ್ಬೇಕು, ಅದ್ರ ಬಗ್ಗೆ ಭಾಳ ಚಿಂತೆ ಮಾಡಬಾರ್ದು, ಅವೆಲ್ಲ ಇದಾಗಲ್ಲ. ಹಂಗೆ ಹೋಗ್ಕೋತ ಬರ್ಕೋತಿದ್ರೆ ತಾವೇ ಗಾಳಿ ಹೊರಿ ತಾವೇ ಎಲ್ಲ ಜಡ್ಡು ಕಿತ್ತು ಹೊಕ್ಕಾವ. ಸುಮ್ ಕುಂದ್ರಿ ನೀ.
ತೀರಾ ಹಂಗೆ ಹಂಗೇನಾಗಲ್ಲ ಹಂಗೇನಾಗಲ್ಲ ಅಂತ ತೀರಾ ಹಂಗೆ ಮಗರ್ ಮಾಡಬೇಡ್ರಿ. ಹಾಂ, ಡಾಕ್ಟ್ರ್ ಹೆಂಗೆ ಹೇಳ್ಯಾರ ಹಂಗೆ ಕೇಳ್ರಿ. ತೀರಾ ಏ ವಜ್ಜಿ ಎತ್ತದು, ಭಾರ ಎತ್ತದು, ಆ, ಬಡ ಬಡ ದಡ ಪಡ ನಡೀದು ಮಾಡಬೇಡ್ರಿ. ಹಾಂ, ಏ ನಿಮಗೆ ಹೇಳತ್ತೀನಿ.
ಹ್ಞೂ ಹ್ಞೂ ನಂಗೆ ನಾಷ್ಟ ಮಾಡಕ್ಕೆ ಬಿಡುವ ಮರೆಯ, ನಮ್ಮ ಪಟ್ಟನೆ ಅರ್ಜೆಂಟ್ ಕೆಲಸ ಇತ್ತು, ನಾನು ಬಡ ಬಡ ಮಾಡಿ ಹೋಗ್ತೀನಿ, ನಿನ್ನ ಜೊತೆ ಮಾತಾಡ್ಕೋತ ಕುಂದ್ರದಾಗಲ್ಲ ನನಗೆ.
ಆಯ್ತು ಆಯ್ತು ಹೇಳ್ರಿ, ಮಾಡ್ರಿ.
ಅಲ್ಲಿ ಹೊಲದ ಕಡೆ ಕೆಲಸ ಅದಾವು, ಲೇಟ್ ಆಯ್ತು ನೋಡಿ. ಈಗ ನಾಷ್ಟ ಮಾ ಬ್ಯಾಡ ಅಂದ್ರೂ ಕೇಳೋದಿಲ್ಲ, ಮಾಡೇ ಹೋಗ್ರಿ ನೀವು, ಗುಳಿಗೆ ತೊಗೊಂಡೇ ಹೋಗ್ರಿ ಅಂತ. ಈಗ ಮತ್ತೆ ಇನ್ನೂ ಸ್ವಲ್ಪ ಬಿಟ್ಟರೆ ಮಳೆ ಮಾಡ ಮಾಡೊಂದು ಹಾಕಿ ಬಿಟ್ಟೈತಿ. ಹೋಗಿ ಮಳೆ ಬರೋದ್ರೆ ಹೋಗಿ ಬಂದು ಬಿಡ್ಬೇಕಂತೀನಿ, ಏನಾಕೈತಿ ಏನ. ಯಶೋಧ, ನೀರು ತೊಂಬ.
ಈಗ ತೋರಿ, ಇಲ್ಲಿ ಇಡ್ತೀನಿ ನೋಡ್ರಿ.
ಹಾಂ, ಇಡು ಇಡು, ಅಲ್ಲೇ ನಾ ಕುಡಿತೀನಿ.
ಮತ್ತೇನ್ ತಲ್ರಿ, ಮೊಸರು ಗಿಸ್ರು ತರ್ಲೇನ? ಅವಲಕ್ಕಿ ಆಗ್ರಿ ಮತ್ತು ಆರಿರ್ಬೇಕು, ಅದನ್ನು ಹಾಕಿಟ್ಟಿದ್ದೆ, ನೀವು ತಿಂದೇ ಇಲ್ಲ. ಮೊಸರು ಚಲೋ ಹಾಕಿ ತರ್ಲೇನ?
ಬ್ಯಾಡ ಬೇಡ, ಅಷ್ಟೇನು ಆರಿಲ್ಲ, ಭಾಳತನ ಏನು ಬಿಟ್ಟಿಲ್ಲ, ನೀ ಹಂಗೆ ಹಾಕಿ ಹಿಂಗೆ ಐದು ನಿಮಿಷನ ಪೂಜೆ ಮಾಡಿಲ್ಲ, ಏನು ಆರಿಲ್ಲ, ಚಲೋ ಐತೆ, ಬ್ಯಾಡ ಬೇಡ.
ಆಯ್ತು ಹೇಳ್ರಿ, ತಿನ್ರಿ.
ಹಾಂ, ಅಂಕಿತ ನಾಷ್ಟ ಮಾಡಿದ್ಲನ?
ಹಾಂ ಹಾಂ ಆಕಿಗೂ ಹಾಕಿ ಕೊಡಾತ್ ನೋಡ್ರಿ, ನೀವು ಮಾಡ್ರಿ ನಾಷ್ಟ.
ಮತ್ತು ನೀನು ಮಾಡು.
ಇಲ್ಲ ಇಲ್ಲ ರೀ, ನಂದು ಇವತ್ತು ಉಪವಾಸ ಐತಿ, ನಾ ಒಮ್ಮೆ ರಾತ್ರಿ ಮಾಡಿಬಿಡ್ತೀನಿ. ಈಗಿಲ್ಲ ನಂದು ರಾತ್ರಿ ಏನ್ರಿ ಹಾಲರ ಬಾಳೆಹಣ್ಣರ ತಿಂದು ಮಕ್ಕೊಂಡ್ಬಿಡ್ತೀನಿ. ಆ, ಅಂಕಿತ ಹಾಕಿ ಕೊಡಾತ್ ನೋಡ್ರಿ, ನೀವು ನಾಷ್ಟ ಮಾಡ್ರಿ. ಚಾ ಬೇಕನ್ ಮತ್ತೆ?
ಏ ಬ್ಯಾಡ ಬೇಡ, ಚಾ ಏನು ಬ್ಯಾಡ ನನಗೆ, ಅಲ್ಲೇ ಹೊರಗೆ ಹೋಗಿರ್ತೀನಲ್ಲ, ಕುಡಿತೀವಿ ಅಲ್ಲಿ ದೋಸ್ತರದಾರ, ಅಲ್ಲಿ ಕುಡಿತೀವಳ ನಾವು.
ಹಾಂ ಹಾಂ ಆಯ್ತು ಹೇಳ್ರಿ.